ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ davanagere ತಾಲೂಕು ಘಟಕದಿಂದ ನಗರದ ರಾಮಣ್ಕೋ ವೃತ್ತದಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬಸವ ಜಯಂತಿ ಹಿನ್ನೆಲೆಯಲ್ಲಿ ರಾಮಣ್ಕೋ ವೃತ್ತದಲ್ಲಿ ಇಪ್ಪತ್ತು ಅಡಿ ಎತ್ತರದ ಎರಡು ಬಸವಣ್ಣನವರ ಕಟೌಟ್ ನಿರ್ಮಿಸಿದ್ದು ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇದೇ ಮೊದಲ ಬಾರಿಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ davanagere ತಾಲೂಕು ಘಟಕದಿಂದ ಬಸವ ಜಯಂತಿ ಹಮ್ಮಿಕೊಂಡಿದ್ದು, ಬಸವ ಜಯಂತಿ ಹಿನ್ನೆಲೆಯಲ್ಲಿ ಸಾವಿರಾರು ಜನರಿಗೆ ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಈ ದಿನ ನಾವು ನಗರದ ಪಿ ಜೆ ಬಡಾವಣೆಯಲ್ಲಿರ್ತಕ್ಕಂಥ ರಾಮಣ್ಕೋ ವೃತ್ತದಲ್ಲಿ ಜಗದ್ಗುರು ಬಸವೇಶ್ವರ ಜಯಂತಿನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಯುವ ಉದ್ಯಮಿಗಳಾದ ಶ್ರೀನಿವಾಸ್ ಶಿವಗಂಗಾ ಅವರು ಬಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಹಾಗೆ ಬಸವೇಶ್ವರರ ವಚನಗಳನ್ನು ಪ್ರಚಾರ ಮಾಡೋದಕ್ಕೋಸ್ಕರ ಈ ಏರಿಯಾ ಸುತ್ತಮುತ್ತ ವಚನಗಳು, ಬಸವೇಶ್ವರ ಚಿತ್ರ ಮಾತ್ರ ಇರ್ತಕ್ಕಂಥ ಹಲವಾರು ಒಂದು ಹೋರ್ಡಿಂಗ್ಗಳನ್ನು ಪ್ರದರ್ಶನ ಮಾಡಿದ್ದೀವಿ. ಹಾಗೆ ಈ ಸರ್ಕಲ್ ಮಧ್ಯಭಾಗದಲ್ಲಿ ಇಪ್ಪತ್ತಡಿ ಒಂದು ಬಸವೇಶ್ವರ ಒಂದು ಭಾವಚಿತ್ರನ ಒಂದು ಕಟೌಟ್ನ ನಿರ್ಮಾಣ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ShamanurShivashankarappa ನವರು ಹಾಗೂ prabha mallikarjun ಅವರು ಬರಲಿದ್ದಾರೆ. ಇನ್ನೇನು ಕೆಲವೇ ಸಮಯದಲ್ಲಿ ಅವರಿಗೆ ಕಾಯ್ತಾ ಇದ್ದೇವೆ. ಈಗ ಪ್ರಸಾದ ಸಮಯ ಆಗಿರೋದ್ರಿಂದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಶಿವಗಂಗಾ ಶ್ರೀನಿವಾಸ್ ಅವರು ನೀಡಿದ್ದಾರೆ. ಹಾಗೆ ಈ ಒಂದು ನಮ್ಮ ರಾಮಣ್ಕೋ ಸರ್ಕಲ್ಲು ತುಂಬ ಎಲ್ಲ ಕಾರ್ಯಕ್ರಮಗಳು ಮಾಡೋದಕ್ಕೆ ಒಂದು ಫೇಮಸ್ ಸರ್ಕಲ್. ಇಲ್ಲಿ ರಾಮಣ್ಕೋ ಗೆಳೆಯರ ಬಳಗ ಅಂತೇಳಿ ಎಲ್ಲ ಪ್ರತಿ ಒಂದು ಮಹನೀಯರ ಎಲ್ಲ ಜಯಂತಿಗಳನ್ನು ಹಾಗೂ ಬ ಗಣಪತಿ ಹಬ್ಬ ಅಥವಾ ಹೋಳಿ ಹಬ್ಬಕ್ಕೆ ಭಾಳ ವಿಶೇಷವಾದಂಥ ಒಂದು ಸರ್ಕಲ್ ಆಗಿರೋದ್ರಿಂದ ಇಲ್ಲಿ ನಾವು ಅರ್ಥಪೂರ್ಣವಾಗಿ ಬಸವ ಜಯಂತಿನ davanagere ತಾಲೂಕು ಘಟಕದ ವತಿಯಿಂದ ನೀಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಸಹಕಾರ ನಮ್ಮ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಿದ್ದಾರೆ. ಹಾಗೆ ಎಲ್ಲರೂ ನಮ್ಮ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ತುಂಬ ಹೃದಯದ ಒಂದು ಸಪೋರ್ಟ್ ನೀಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದ್ದೀವಿ. ಅಪ್ ಟು ನಾಲ್ಕು ಗಂಟೆವರೆಗೂ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಗೆ ಅಥವಾ ಹಾಗೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ.
ಇವತ್ತಿನ ಈ ದಿವಸ ನಮ್ಮ ರಾಮಾಯಣ ಸರ್ ಸರ್ಕಲ್ನಲ್ಲಿ ನೂತನವಾಗಿ ಬಸವ ಜಯಂತಿಯ ಪ್ರಾರಂಭೋತ್ಸವದ ಮೊದಲನೇ ವರ್ಷದ ಪಾದಾರ್ಪಣೆ ಮಾಡಿದಲ್ಲಿ ನಮ್ಮ ತಾಲೂಕು ಘಟಕದ ಶಂಭು ಉರೇಕಣ್ಣವರು ಮಾಡಿರೋದು ತುಂಬ ಸಂತೋಷ ಆಗ್ತಾಯಿದೆ. ಹಳೆ ಭಾಗದಲ್ಲಿ ನಡೀತಿತ್ತು, ಈಗ ಹೊಸ ಭಾಗದಲ್ಲಿ ಬಡಾವಣೆ ಭಾಗದಲ್ಲಿ ಇದೇ ಮೊದಲೇದು. ಇನ್ನು ಮುಂದಿನ ಸರಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಾವು ಇದನ್ನು ಹಮ್ಮಿಕೊಂಡು ಹಲವಾರು ವಿವಿಧ ಬಡಾವಣೆಗಳಲ್ಲಿ ಪ್ರಭಾತ್ ಫೇರಿ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಸಾದ ವಿನಿಯೋಗ ಮಾಡ್ತವಂತಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾಳ ತುಂಬ ಹರ್ಷವಾಗಿದೆ. ಪ್ರಸಾದ ವ್ಯವಸ್ಥೆನೂ ಸಾಯಂಕಾಲ ಮಟ್ಟ ಇದೆ. ಭಾಳ ಬೆಳಗ್ಗಿಂದ ನೆಕ್ಸ್ಟ್ ವಿವಿಧ ಬಡಾವಣೆಗಳಲ್ಲಿ ಪ್ರಭಾತ್ ಫೇರಿ ಮಾಡ್ಬೇಕಂತ ಮಾಡಿದ್ದೀವಿ.
ಮುಂದುವರಿತದೆ.
ನಾಳೆನೇ ಮುಂದುವರಿತೈತಿ.
ನಾಳೆ ಬೈಕ್ ರ್ಯಾಲಿ ಇದೆ.
ಮತ್ತು ಶುಕ್ರವಾರ ಶನಿವಾರ ದಿವಸ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಅಭಿನಂದನೆ ಕಾರ್ಯಕ್ರಮಗಳು ಎಲ್ಲ ಘಟಕದವರು ಸೇರಿ ನಾವು ಮಾಡ್ಬೇಕಂತಂದು ಅಂದ್ಕೊಂಡವಿ ಬಿ ಐ ಟಿ ಕಾಲೇಜಿನೊಳಗೆ ಮೂರನೇ ತಾರೀಕು.
ಮಹಾಸಭಾ. ಮೂರನೇ ತಾರೀಕು.
ಅದೇ ರೀತಿ ಎರಡನೇ ತಾರೀಕಿನ ದಿವಸ ರಂಭಾಪುರಿ ಶ್ರೀಗಳು ಮಿನಿಸ್ಟ್ರ್ ಮನೆಯಲ್ಲಿ, ಶಿವಶಂಕರಪುರ ಮನೆಯಲ್ಲಿ ನಾಳೆ ದಿವಸ ಶುಕ್ರವಾರ ದಿವಸ ಇಷ್ಟಲಿಂಗ ಪೂಜೆ ಇದೆ.
ಪೂಜೆ ಇದೆ.
ತಾವುಗಳೆಲ್ಲ ದಯಮಾಡಿ ಬರಬೇಕಂತ ಈ ಸಂದರ್ಭದಲ್ಲಿ ಹೇ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.